Channapatna ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಮುಗೀತಿದ್ದಾಗೇ ಅಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಆಡ್ತಿರುವಂತಹ ಮಾತುಗಳು ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲೋದೇ ಇಲ್ವಾ ಅನ್ನೋ ಚರ್ಚೆಯನ್ನು ಹುಟ್ಟಾಕ್ತಾ ಇದೆ. ಎಲೆಕ್ಷನ್ ತನಕನೂ ನಾನೇ ಗೆಲ್ತೀನಿ, ನನ್ನದೇ ಗೆಲುವು, ನಾನು ಮೂರು ಸರಿ ಸೋತ್ಬಿಟ್ಟಿದ್ದೀನಿ ಚನ್ನಪಟ್ಟಣದಲ್ಲಿ, ನಾನು ಚನ್ನಪಟ್ಟಣದ ಮನೆ ಮಗ, ಕುಮಾರಸ್ವಾಮಿ ಬೇರೆ ಜಿಲ್ಲೆಯಿಂದ ಬಂದಂಥವರು, ಜನ ನನ್ನ ಕೈ ಬಿಡೋದಿಲ್ಲ, ನಾನು ಗೆದ್ದೇ ಗೆಲ್ತೀನಿ, ಭಾರಿ ಅಂತರದಲ್ಲೇ ಗೆಲ್ತೀನಿ ಅಂತಾನೆ ಸಿ ಪಿ ಯೋಗೇಶ್ವರ್ ಮಾತಾಡ್ಕೊಂಡು ಬರ್ತಾಯಿದ್ರು. ಆದರೆ ಮತದಾನ ಮುಗಿದ ಮರುದಿನವೇ ಸಿ ಪಿ ಯೋಗೇಶ್ವರ್ ಆಡ್ತಿರುವಂಥ ಮಾತುಗಳು ನಿಜಕ್ಕೂ ಕಾಂಗ್ರೆಸ್ ನಾಯಕರಿಗೆ ಭ್ರಮ ನಿರಸನವನ್ನೇ ಹುಟ್ಟು ಹಾಕ್ತಾ ಇದೆ. ಅದರಲ್ಲೂ ಬಹು ಮುಖ್ಯವಾಗಿ ಡಿ ಕೆ ಬ್ರದರ್ಸ್ಗೆ ಆತಂಕವನ್ನು ತಂದೊಡ್ಡಿರೋದು. ಯಾಕೆಂದರೆ ಚನ್ನಪಟ್ಟಣ ಕ್ಷೇತ್ರ ಡಿ ಕೆ ಬ್ರದರ್ಸ್ ಅವರ ತವರು ಕ್ಷೇತ್ರ, ತವರು ಜಿಲ್ಲೆಗೆ ಸೇರಿರುವಂಥ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿ ಮತ್ತೆ ತಮ್ಮ ಪ್ರಾಬಲ್ಯವನ್ನು ಮೆರಿಬೇಕು ಅಂತಲೇ ತಮ್ಮ ಬದ್ಧ ವೈರಿ ಸಿ ಪಿ ಯೋಗೇಶ್ವರ್ ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆತರ್ತಾರೆ D K brothers. C P Yogeshwar ಅವರನ್ನೇ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಮಾಡಿ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಂಡು, ಆ ಚುನಾವಣೆಯ ಜವಾಬ್ದಾರಿಯನ್ನು ಹೊತ್ಕೊಂಡು ಸಿ ಪಿ ಯೋಗೇಶ್ವರ್ ಅವರನ್ನ ಗೆಲ್ಲಿಸಲೇಬೇಕು ಅಂತ ಟೊಂಕ ಕಟ್ಟಿ ನಿಲ್ತಾರೆ. ಆದರೆ ಎಲೆಕ್ಷನ್ ಮುಗಿದ್ದ ಮರುದಿನವೇ ಸಿ ಪಿ ಯೋಗೇಶ್ವರ್ ಗೆಲ್ಲೋದೇ ಕಷ್ಟ ನಾನು ಅನ್ನೋ ರೀತಿನಲ್ಲಿ ಮಾತನಾಡ್ತಾರೆ. ಕುಮಾರಸ್ವಾಮಿ ಮತ್ತು ದೇವೇಗೌಡರನ್ನ, ದೇವೇಗೌಡರು ಒಂದು ರೀತಿ ದೈತ್ಯ ಶಕ್ತಿ ಇದ್ದಾಗೆ ಒಕ್ಕಲಿಗರಲ್ಲಿ, ಅವರ ಮುಂದೆ ನಾವು ಸೆಣಸಾಟ ಮಾಡಿದ್ದೀವಲ್ಲ, ಅದೇ ಒಂದು ದೊಡ್ಡ ಚಾಲೆಂಜ್ ಆಗುತ್ತೆ. ಈ ಚುನಾವಣೆ ನನಗೆ ಫಿಫ್ಟಿ ಫಿಫ್ಟಿ ಅಂತ ಅನ್ನಿಸ್ತಾ ಇದೆ. ಯಾರೇ ಗೆದ್ದರೂ ಕಡಿಮೆ ಮಾರ್ಜಿನ್ ಆಗ್ಬೋದು, ನಾನೇ ಗೆಲ್ತೀನಿ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ, ಫಿಫ್ಟಿ ಫಿಫ್ಟಿ ಚಾನ್ಸಸ್ ಇದೆ ಅನ್ನೋ ಮಾತನಾಡ್ತಾರೆ. ಯಾವಾಗ ಯೋಗೇಶ್ವರ್ ಈ ಮಾತನಾಡಿದ್ರೋ ಡಿ ಕೆ ಬ್ರದರ್ಸ್ಗೆ ಆತಂಕ ಶುರುವಾಗುತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಹೀನಾಯವಾಗಿ ಸೋಲ್ತಾರೆ. ಆ ಸೋಲಿನ ನೋವನ್ನು ಮರಿಬೇಕು, ಮತ್ತು ನಾವು ಚನ್ನಪಟ್ಟಣ ಕ್ಷೇತ್ರದಲ್ಲಿ ಪ್ರಾಬಲ್ಯವನ್ನು ಸಾಧಿಸಿ ಮುಖ್ಯಮಂತ್ರಿ ಗದ್ದುಗೆಗೆ ಫೈಟ್ ಮಾಡಬೇಕು ಅಂತಾನೆ ಡಿ ಕೆ ಬ್ರದರ್ಸ್ ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ದರು. ಆದರೆ ಕಡೆಯ ಎರಡು ದಿನ ಆ ಕ್ಷೇತ್ರದಲ್ಲಿ ನಡೆದಂಥ ಬೆಳವಣಿಗೆ ಡಿ ಕೆ ಬ್ರದರ್ಸ್ಗೆ ಬಿಗ್ ಶಾಕ್ ಕೊಟ್ಟಿದೆ. ಸಿದ್ದರಾಮಯ್ಯನವರ ಪರಮ ಶಿಷ್ಯ ಜಮೀರ್ ಅಹಮದ್ ಖಾನ್ ಆಡಿದ್ದಂತಹ ಎರಡು ಮಾತುಗಳು ಇಡೀ ಚುನಾವಣೆಯ ದಿಕ್ಕನ್ನೇ ಬದಲಿಸಿ ಬಿಟ್ಟುವ ಅನ್ನೋ ಚರ್ಚೆ ಶುರುವಾಗಿರೋದು. ಜಮೀರ್ ಅಹಮದ್ ಖಾನ್ ಪ್ರಚಾರದ ವೇಳೆ ಕುಮಾರಸ್ವಾಮಿಯವರನ್ನು ಕರಿಯ ಕುಮಾರಸ್ವಾಮಿ ಅಂತ ಕರೆದಿದ್ದು ಮತ್ತು ಕುಮಾರಸ್ವಾಮಿ ನಿನ್ನ ನಿಮ್ಮ ಕುಟುಂಬದವ್ರನ್ನ ನಾನು ಕೊಂಡ್ಕೋತೀವಿ, ಮುಸ್ಲಿಮರು ನಿಮ್ಮನ್ನು ಕೊಂಡ್ಕೋತೀವಿ, ಎಷ್ಟೇಳು ರೇಟು ನಿಂದು ಅಂತ ಹೇಳಿದ ಮಾತು ದುಬಾರಿ ಆಯಿತಾ? ಜಮೀರ್ ಅಹಮದ್ ಖಾನ್ ಆಡಿದಂಥ ಈ ಮಾತಿನಿಂದಾನೇ ಚನ್ನಪಟ್ಟಣ ಕ್ಷೇತ್ರದ ಚಿತ್ರಣವೇ ಬದಲಾಗಿ ಹೋಯ್ತಾ? ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಂಥ ಸಿ ಪಿ ಯೋಗೇಶ್ವರ್ ಸುಲಭವಾಗಿ ಗೆಲ್ಲಬಹುದಿತ್ತ?
ಜಮೀರ್ ಅಹಮದ್ ಖಾನ್ ಈ ಮಾತಾಡಿದ ಮೇಲೆ ಎಲ್ಲವೂ ಉಲ್ಟಾ ಪಲ್ಟಾ ಆಗಿ ಈಗ ನಿಖಿಲ್ ಕುಮಾರಸ್ವಾಮಿಯಲ್ಲಿ ಗೆಲ್ಲುವ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಿದೆಯಾ ಅನ್ನೋ ಚರ್ಚೆ ಶುರುವಾಗ್ತಾ ಇರೋದು. ನಿಖಿಲ್ ಕುಮಾರಸ್ವಾಮಿ ಎರಡು ಬಾರಿ ಸೋತಿದ್ದಾರೆ, ಒಂದು ಲೋಕಸಭಾ ಚುನಾವಣೆಯಲ್ಲಿ ಮತ್ತು ವಿಧಾನಸಭಾ ಚುನಾವಣೆ. ಈ ಎರಡೂ ಚುನಾವಣೆಯಲ್ಲಿ ಸೋತಿರೋದ್ರಿಂದ ಅನುಕಂಪದಲ್ಲೇ ಈ ಬಾರಿ ಕೈ ಹಿಡಿಯತ್ತೆ ಅಂತಾನೆ ಕುಮಾರಸ್ವಾಮಿಯವರು ನಿಖಿಲ್ ಕುಮಾರಸ್ವಾಮಿ ಅವರನ್ನು ಜೆ ಡಿ ಎಸ್ ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ. ಆದರೆ ಅನಿತಾ ಕುಮಾರಸ್ವಾಮಿಗೆ ತಮ್ಮ ಪುತ್ರನನ್ನು ಕಣಕ್ಕಿಳಿಸೋದು ಸುತರಾಮ್ ಇಷ್ಟ ಇರಲಿಲ್ಲ. ಈಗಾಗಲೇ ಎರಡು ಬಾರಿ ಸೋತಿದ್ದಾನೆ, ಮತ್ತೆ ಮೂರನೇ ಬಾರಿನೂ ಸೋತ್ಬಿಟ್ರೆ ಏನು ಮಾಡೋದು ಅಂತಾನೆ ಆತಂಕ ವ್ಯಕ್ತಪಡಿಸ್ತಾರೆ. ಅವ್ರಿಗೂ ಕೂಡ ನಿಖಿಲ್ ಸುಲಭವಾಗಿ ಗೆಲ್ತಾನೆ ಅನ್ನೋ ಒಂದು ಕಾನ್ಫಿಡೆಂಟೇ ಇರಲಿಲ್ಲ. ಅನಿತಾ ಕುಮಾರಸ್ವಾಮಿ ಆಗ್ಬೋದು ಅಥವಾ ದೇವೇಗೌಡರು ಕುಮಾರಸ್ವಾಮಿ ಯಾರಿಗಾದರೂ ಆಗ್ಬೋದು, ಅವರೆಲ್ಲರಿಗೂ ಕೂಡ ನಿಖಿಲ್ ಸುಲಭವಾಗಿ ಗೆಲ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಇರಲಿಲ್ಲ. ಆದರೂ ಸಿ ಪಿ ಯೋಗೇಶ್ವರ್ ಪ್ರಬಲ ಅಭ್ಯರ್ಥಿ, ಅವರ ವಿರುದ್ಧ ನಾವು ಪ್ರಬಲ ಅಭ್ಯರ್ಥಿನೇ ಹಾಕಬೇಕು ಅನ್ನೋ ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಜೆ ಡಿ ಎಸ್ ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ. ಆದರೆ ಮೊದಮೊದಲಿಗೆ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲೋದು ಕಷ್ಟನೇ ಅನ್ನೋ ರೀತಿಯಲ್ಲಿ ಕಂಡು ಬರ್ತಾಯಿತ್ತು ಅಲ್ಲಿನ ಚಿತ್ರಣ. ಆದರೆ ಜಮೀರ್ ಅಹಮದ್ ಖಾನ್ ಅವರು ಭಾಷಣ ಮಾಡಿ ಆದಮೇಲೆ ಅಲ್ಲಿನ ಮತದಾರರು ನಿಖಿಲ್ ಕುಮಾರಸ್ವಾಮಿ ಪರವಾಗಿ ವಾಲಿದ್ದಾರಾ ಅನ್ನೋ ಚರ್ಚೆ ಶುರುವಾಗಿರೋದು. ಹೀಗಾಗಿಯೇ ಸಿ ಪಿ ಯೋಗೇಶ್ವರ್ ಬೇಸರದಿಂದನೇ ಮಾತನಾಡ್ತಾರೆ. ಜಮೀರ್ ಅಹಮದ್ ಖಾನ್ ಆಡಿದಂಥ ಮಾತು ನಮ್ಗೆ ಸ್ವಲ್ಪ ಹಿನ್ನಡೆ ಆಗಿದೆ, ಕೆಲವು ಕಡೆ ಪ್ಲಸ್ ಆಗಿದ್ರು ಕೂಡ ಹಲವು ಕಡೆ ಹಿನ್ನಡೆ ಆಯಿತು. ಅಂದರೆ ಮುಸಲ್ಮಾನರ ಮತಗಳು ಬರಬಹುದು, ಆದರೆ ಬೇರೆ ಮತಗಳು ನಮ್ಮ ಕೈ ತಪ್ಪಿ ಹೋಗಬಹುದು ಅನ್ನೋ ರೀತಿಯಲ್ಲಿ ಸಿ ಪಿ ಯೋಗೇಶ್ವರ್ ಮಾತನಾಡ್ತಾರೆ. ಒಂದು ವೇಳೆ ಸಿ ಪಿ ಯೋಗೇಶ್ವರ್ ಏನಾದರೂ ಅಲ್ಲಿ ಸೋತು ಬಿಟ್ಟರೆ ಖಂಡಿತವಾಗಿಯೂ ಅದು ಡಿ ಕೆ ಬ್ರದರ್ಸ್ಗೆ ಭಾರಿ ಹಿನ್ನಡೆ ಅಂತಲೇ ಹೇಳ್ಬಹುದು. ಲೋಕಸಭಾ ಚುನಾವಣೆಯಲ್ಲೂ ಅವರ ಸ್ವಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಸೋಲುತ್ತೆ. ಡಿ ಸಿ ಎಂ ಆಗಿದ್ದಾರೆ, ಹಾಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಅವರ ಕ್ಷೇತ್ರದಲ್ಲೇ ಹೀನಾಯವಾಗಿ ಕಾಂಗ್ರೆಸ್ ಪಕ್ಷ ಸೋಲ್ತು. ಈಗ ಮತ್ತೆ ಅವರ ತವರು ಜಿಲ್ಲೆಯಲ್ಲೇ ಇರುವಂತಹ ಚನ್ನಪಟ್ಟಣ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಏನಾದರೂ ಹೀನಾಯವಾಗಿ ಸೋತ್ಬಿಟ್ರೆ ಖಂಡಿತವಾಗಿಯೂ ರಾಜಕೀಯವಾಗಿ ಡಿ ಕೆ ಬ್ರದರ್ಸ್ಗೆ ಭಾರಿ ಹಿನ್ನಡೆ. ನಾನು ಮುಖ್ಯಮಂತ್ರಿ ಆಗಬೇಕು, ನನಗೆ ಒಕ್ಕಲಿಗರ ಬೆಂಬಲ ಇದೆ, ಒಕ್ಕಲಿಗರು ಕೂಡ ಈ ಬಾರಿ ನನ್ನನ್ನು ನೋಡಿ ವಿಧಾನಸಭಾ ಚುನಾವಣೆಯಲ್ಲಿ ಮತ ಹಾಕಿದ್ರು, ನನ್ನನ್ನೇ ಮುಖ್ಯಮಂತ್ರಿ ಮಾಡಿ ಅಂತ ಡಿ ಕೆ ಶಿವಕುಮಾರ್ ಪ್ರತಿಪಾದಿಸ್ಕೊಂಡು ಬಂದರು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡುತ್ತೆ, ಇವರಿಗೆ ಉಪಮುಖ್ಯಮಂತ್ರಿ ಮಾಡಿ ಎರಡು ಪ್ರಬಲ ಪ ಖಾತೆಗಳನ್ನು ಕೊಡುತ್ತೆ. ಆದರೂ ಕೂಡ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂತಹ ಡಿ ಕೆ ಶಿವಕುಮಾರ್ ಲೋಕಸಭಾ ಚುನಾವಣೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಹೆಚ್ಚಿನ ಕ್ಷೇತ್ರಗಳಲ್ಲಿ ಗೆಲ್ಲೋ ರೀತಿ ಮಾಡಿ ನಾನು ಮುಖ್ಯಮಂತ್ರಿ ಆಗ್ಬೋದು ಅಂತಲೇ ಪ್ಲ್ಯಾನ್ ಹಾಕ್ಕೊಂಡಿದ್ರು. ಆದರೆ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಬಹಳನೇ ಹೀನಾಯವಾಗಿ ಸೋಲುತ್ತೆ. ಅಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಬಹುದೊಡ್ಡ ಮುಖಭಂಗ ಆಗುತ್ತೆ. ಆಗ ಅವರು ಮುಖ್ಯಮಂತ್ರಿ ಸ್ಥಾನದ ಮೇಲಿನ ಆಸೆಯನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗತ್ತೆ. ಯಾಕಂದರೆ ಒಕ್ಕಲಿಗರು ನನ್ನ ನೋಡಿ ಮತ ಹಾಕ್ತಾರೆ ಅಂತ ಹೇಳ್ತಿದ್ರು, ಆದರೆ ಅಲ್ಲಿ ಒಕ್ಕಲಿಗರು ಓಟೆ ಹಾಕ್ಲಿಲ್ವಲ್ಲ ಲೋಕಸಭಾ ಚುನಾವಣೆಯಲ್ಲಿ ಅನ್ನೋ ಒಂದು ಮಾತುಗಳು ಕೇಳಿ ಬಂತು. ಈಗ ಉಪಚುನಾವಣೆಯಲ್ಲೂ ಅದೇ ರೀತಿಯ ಪರಿಸ್ಥಿತಿ ಬಂದ್ಬಿಟ್ರೆ, ಅಂದರೆ ಒಕ್ಕಲಿಗರು ನನ್ನನ್ನು ನೋಡಿ ಮತ ಹಾಕ್ತಾರೆ ಅಂತ ಡಿ ಕೆ ಶಿವಕುಮಾರ್ ಅಂದ್ಕೊಂಡಿದ್ದಾರಲ್ಲ, ಈ ಚುನಾವಣೆಯಲ್ಲೂ ಒಕ್ಕಲಿಗರು ಮತ ಹಾಕ್ದೇನೆ ಅಲ್ಲಿ ಜೆ ಡಿ ಎಸ್ ಪಕ್ಷವೇ ಗೆದ್ದು ಬಿಟ್ಟರೆ ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ಭಾರಿ ಮುಖಭಂಗ ಆಗುತ್ತೆ. ಅವರು ತಮ್ಮ ಮುಖ್ಯಮಂತ್ರಿ ಆಸೆಯನ್ನು ಕೈ ಬಿಡಬೇಕಾಗತ್ತೆ. ಇದಕ್ಕೆ ಕಾರಣವಾಗಿದ್ದು ಜಮೀರ್ ಅಹಮದ್ ಖಾನ್ ಅವರಿಂದಾನೇ ಈ ಬಾರಿಯಲ್ಲಿ ಕಾಂಗ್ರೆಸ್ ಪಕ್ಷ ಸೋಲುತ್ತಾ ಅನ್ನೋ ಚರ್ಚೆ ಶುರುವಾಗಿರೋದು ನಿಜಕ್ಕೂ ತುಂಬಾ ಕುತೂಹಲ ಸೃಷ್ಟಿಸಿದೆ.